ಜಿಡಗಿಯ ಗುರು ಸಾರ್ವಭೌಮ ಷಡಕ್ಷರಿ ಸಿದ್ದರಾಮಪ್ಪನ ಮಹಾಪುರಾಣವನ್ನ ಪವಾಡಗಳನ್ನ ಕೇಳ್ಕೊಂತ ಬರ್ತಾ ಇದ್ದೀರಿ. ಮುಗುಳ್ಕೋಡ ಮಠಕ್ಕ ಯಲ್ಲಾಲಿಂಗ ಮಹಾರಾಜರು ಅಧಿಕಾರ ಮಾಡದ ಬಳಿಕ ಮುನ್ನೂರ ಅರವತ್ತು ಮಠಗಳ ಸ್ವಂತ ಕಟ್ಟದರು. ಕಟ್ಟಿದ ಮಠಕ್ಕ ಅಧಿಕಾರ ಆಗೋದು ದೊಡ್ಡದಲ್ಲ, ಘಟ ತಯಾರಾಗಬೇಕಂತಿದ್ರು ಅವರು. ಮಠ ತಯಾರಾಗಿ ಹೋಗಿ ಗುರುಗಳು ಇರಬಾರ್ದು. ಕಟ್ಟಿದ ಮಠಕ್ಕ ಗುರುಗಳಾಗ ದೊಡ್ಡದಲ್ಲ, ಗುರು ಅನೇಕ ಮಠಗಳ ಘಟ ತಯಾರಿ ತಂದ್ರ ಮಠ ಅನೇಕ ತಯಾರಾಗ್ತಾವ ಅಂತಿದ್ರು. ಜಿಡಗಾ ಮಠದೊಳಗ ಒಂದು ದಿವಸ ಆರಾಮ ದರ್ಶನ ಕೊಡ್ಲಕತ್ತಾರೆ. ಪಾಳೆ ಹತ್ಯಾದ ಎಲ್ಲರೂ ದರ್ಶನ ಮಾಡ್ಕೊಳಕತ್ತಾರ. ಶ್ರೀಕೃಷ್ಣ ಪರಮಾತ್ಮ ಕುಂತಂಗ ಶಿವಯೋಗಿ ಸಿದ್ದರಾಮೇಶ್ವರರು ಪಲಂಗ ಮ್ಯಾಲ ದರ್ಶನ ಕೊಡಕತ್ತಾರ ಗುರುಮಠದ ಮುಂದ. ಅಲ್ಲಿ ಏನಾಯಿತು ಒಂದು ಸಂದರ್ಭ ಅಂತ ಕೇಳಿದ್ರೆ, ಒಬ್ಬ ಬಂದು ಅಳಾಕತ್ತ, ಯಪ್ಪ ನನ್ನ ಎದ್ಯಾಗ ಬಹಳ ತ್ರಾಸದ ರೀ, ಆರಾಮ ಆಗ್ತದ ತಗೋ ಅಂದ್ರು. ಆರಾಮ ಆಗಲ್ರಿ ಅಪ್ಪ, ಆರಾಮ ಆಗಲಾರ್ದು ಬ್ಯಾನಿ ಅದರೋ ಯಪ್ಪ. ಏ ಅದು ಎಂತ ಬ್ಯಾನಿ ಹಾಕಿರ್ಲಕ್ಕೋ ಆರಾಮ ಆಗ್ತದ ಅಂದ್ರು. ಜಿಡ್ಗಾ ಮುತ್ತೆಯವ್ರದ್ದು ಪವಾಡ ಹೇಳಾಕತ್ತೀನಿ ನಾನು. ಅದು ಎಂತ ಬ್ಯಾನಿ ಹಾಕಿರ್ಲಕ್ಕ ಆರಾಮ ಆಗ್ತದೆ, ತಿರುಗಲಾರ್ದು ದವಾಖಾನಿ ಇಲ್ಲ, ಒಂದೇ ಒಂದು ದವಾಖಾನಿ ಬಿಟ್ಟಿಲ್ಲ, ಆರಾಮ ಆಗಲ್ಲ ಅಂತ ಹೇಳ್ಯಾರ ನಮ್ಮಪ್ಪ. ನೀ ಬೇಡದವ್ರಿಗೆ ಬೇಡಿದ ಕೊಟ್ಟಿ ಅಂತ ಆರಾಮ್ ಮಾಡಿ ಅಂತ ನಿನ್ನ ಬಳಿ ಬಂದಿವಿ. ನಾನೇ ಹೇಳಕತ್ತೀನಲ್ಲೋ, ನಿನಗ ಆರಾಮ ಆಗ್ತದ ಹೋಗು. ಇಲ್ರಿಪ್ಪ ಬಹಳ ತ್ರಾಸ. ಏನು ಹುಚ್ಚದನೋ ಇವ, ಇವನಿಗೆ ಏನ್ ಆಗ್ಯದ ಆಗ್ಯದರೆ ಏನ್ ಕೇಳು. ಇಲ್ಲೇನು ಹೃದಯ ಇಲ್ಲಿರ್ತದಲ್ಲ, ಈ ಹೃದಯದ ಮೇಲೆ ಅವನಿಗೆ ಹುಣ್ಣಾಗಿತ್ತು, ಹುಣ್ಣಾಗಿ ಹುಳ ಬಿದ್ದೆವು. ಹುಣ್ಣಾಗ್ಯದ್ರಿ ಅಪ್ಪ ಎದಿಗೆ ತೋರ್ಸು. ಇಲ್ರಿಯಪ್ಪ ಬ್ಯಾಡ್ರಿ, ನೋಡ್ಬ್ಯಾಡ್ರಿ, ನೋಡ್ಲಾರ್ದಂಗದ ಅದು. ನಗತಾನೆ ಜಿಡಗಿಯ ಮುತ್ಯ.
ಕಲಬುರಗಿ ಶರಣ ಬಸಪ್ಪ ಜಂಗಮನದು ಕೆಮ್ಮ ದಮ್ಮ ತಗೊಂಡನಲ್ಲ, ನಿನ್ನ ಎದಿ ಬ್ಯಾನಿ ನಾ ತಗೋತೀನೋ ಹುಚ್ಚ ತೋರ್ಸ್ ತೋರ್ಸಿ ಏನಾಗ್ಯದ ಅಂದಾಗ ಅವ ಎರಡು ಮೂರು ಗುಂಡಿ ತೊಳೆದು ತೆಗೆದು ತೋರಿಸ್ತಾನ, ಒಳಗ್ ಹುಳ ಬಿದ್ದು ಎಲ್ಲ ಕಿವ ರಕ್ತ ಆಗಿ ಹುಳ ಆಡಾಕತ್ತಾವ. ನೋಡಿದ್ರ ಅಪ್ಪವರು ಶರಣ ಬಸವ ಹ್ಯಾಂಗ ತಗೊಂಡಾನ ಹಂಗ ನಾನಿಂದ ತಗೋತೀನಿ ಅಂತ ಹೇಳಿ ಪ್ರಸಾದ ಪುಡಿ ಕೊಟ್ಟರು. ಅಪ್ಪೋರು ಪ್ರಸಾದ ಪುಡಿ ಕೊಟ್ಟು ಒಂದ್ ಐದು ನಿಮಿಷ ಆಗಿಲ್ಲ, ಮೈಯೆಲ್ಲ ನೀರು ಬಿಡ್ತು. ಯಾಕೋ ನೀರು ಬಿಟ್ಟದ ನಂಗೆ ಸಮಾಧಾನ ಆಗಲ್ಲಾಗ್ಯದ, ಒಳಗ್ ಕರ್ಕೊಂಡು ಹೋಗಂದ್ರು. ಅದೇನು ಬೇಮಾರಿ ನಾ ತಗೋತೀನಿ ಅಂದ್ರಲ್ರಿ, ಅವತ್ತೇ ಅಪ್ಪವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಹೃದಯಘಾತ. ಡಾಕ್ಟರ್ ಕರೆಸಿದ್ರು. ನಿಮಗೆಲ್ಲ ಗೊತ್ತದ, ಕಲಬುರಗಿಯಾಗ ಎಟ್ಟೆಟ್ ದೊಡ್ಡ ಡಾಕ್ಟರ್ ಅದಾರ, ಎಲ್ಲರಿಗೆ ಕರೆಸಿದ್ರು. ಬಂದು ಹೇಳಿದ್ರು ಅಪ್ಪರಿಗೆ ಹಾರ್ಟ್ ಅಟ್ಯಾಕ್ ಆಗ್ಯದ, ಇದು ಮೊದಲನೇ ಬಾರಿ. ಹಿಂಗ ಹೆಂಗಾಯ್ತು, ಎಲ್ಲ ಹೆಲ್ದಿನೇ ಇದ್ರು ನಾವು ಮೊನ್ನೆ ನೋಡೋಗಿವಿ, ಹಿಂಗೆ ಹಂಗಾಯ್ತು ಅಂದಾಗ ಇಲ್ಲೊಬ್ಬ ಭಕ್ತ ಬಂದಿನ್ರಿ, ಅವ್ನ್ ಬೇಮಾರಿ ತಗೊಂಡ್ ಅವನಿಗೆ ಹುಡುಕ್ಯಾಡಕ್ ಚಾಲು ಮಾಡಿದ್ರ ಅವ್ನು ಹುಡುಕ್ಯಾಡಿದ್ರೆ ಸಿಕ್ಕಿಲ್ಲ. ಎಷ್ಟು ಹುಡುಕ್ಯಾಡಿದ್ರು ನಾವ ಸಿಗ್ಲಿಲ್ಲ. ಅಪ್ಪ ಹೇಳ್ತಾರೆ, ಪರೀಕ್ಷಾ ಮಾಡ್ಲಿಕ್ಕ ಭಗವಂತ ಯಾವ್ದೋ ಒಂದು ರೂಪನಾಗ ತಗೊಂಡು ಬರ್ತಾನೋ, ನಿಮಗೇನು ಗೊತ್ತದ? ನಿಮಗ್ ಗೊತ್ತಾಗಂಗಿಲ್ಲ ಅದು. ಇದೇನು ದೊಡ್ಡ ಬೇಮಾರಿ ಅಲ್ಲ, ಭಕ್ತರ ಬೇಮಾರಿ ನಾ ತಗೊಂಡೀನಿ, ಶುಗರ್ ನಂದಲ್ಲ ಮತ್ತೊಬ್ರದೇ ತಗೊಂಡೀನಿ, ಬಿ ಪಿ ನಂದಲ್ಲ ನಾ ಮತ್ತೊಬ್ರದೇ ತಗೊಂಡೀನಿ, ಅಲ್ಸರ್ ನಂದಲ್ಲ, ಅವ್ರಿಗೆ ಎಲ್ಲ ಬೇಮಾರಿಗಳು ಇದ್ದು. ಯಾರಿಗೆ? ಜಿಡಗ ಮುತ್ತೆಯವ್ರಿಗೆ ಎಲ್ಲ ಬೇಮಾರಿ ಇದ್ದು, ಅನ್ಸಲಿಲ್ಲ ಅವರು. ಹೆಲಿಕಾಪ್ಟರ್ದಾಗ ಬೆಳಗಾವಲಿಂದ ಎರಡನೇ ಸಲ ಎರಡನೇ ಸಲ ಹಾರ್ಟ್ ಆದಾಗ ಬೆಂಗಳೂರಿಗೆ ಒಯ್ತಾರೆ. ಬೆಂಗಳೂರಾಗ ಹೋಗುವಾಗ ಎಲ್ಲ ಸಿಗ್ನಲ್ಗಳು ಬಂದಾದವು ಅಂತ, ಇವ್ರದ್ದು ಒಂದೇ ಕಾರ್ ಗಾಡಿ ಹೋಗ್ತಿತ್ತಂತ. ಎಲ್ಲರೂ ಬೆಂಗಳೂರವ್ರು ಕೇಳಿದ್ರಂತ, ಯಾರು ಇವರು, ಏನ್ ಸಿ ಎಂ ಹೊಂಟನ, ಯಾರು ಹೊಂಟಾರ, ಇದೆಲ್ಲ ಬಂದಾಗ್ಯಾವ ಅಂತಂದಾಗ ಅವಾಗ ಜೆ ಎಚ್ ಪಟೇಲ್ರಿದ್ರು. ಪ್ರಥಮ ಜೆ ಎಚ್ ಪಟೇಲ್ರು ದವಾಖಾನಿಗೆ ಭೇಟಿ ಕೊಡ್ತಾರೆ. ಡಾಕ್ಟರ್ಗೆ ಹೇಳ್ತಾರೆ, ಏನಾರ ಇವರಿಗೆ ಧಕ್ಕೆ ಆಯ್ತು ಅಂತ ಕೇಳಿದ್ರೆ ಇವ್ರ ಹಿಂದ ಕೋಟಿಗಟ್ಲೆ ಜನ ಅದ, ನಿನ್ನ ದವಾಖಾನಿನೇ ಸಂಹಾರ ಮಾಡ್ತಾರ. ಬೆಂಗಳೂರು ಅಂತಕ್ಕಂಥದ್ದು ಇದು ಚಿಕ್ಕ ನಗರ, ಇವ್ರದ್ದು ಭಕ್ತರು ಅಂತಕ್ಕಂಥದ್ದು ಬಾ ದೊಡ್ಡ ಸಾಗರದ ಹುಚ್ಚ, ಇವರಿಗೆ ಚಂದ ನೋಡ್ಕೋ ಅಂತೇಳಿ ಮುಖ್ಯಮಂತ್ರಿ ಹೋಗಿ ಅಪ್ಪವರಿಗೆ ಭೇಟಿಯಾಗಿ ಬರ್ತಾರೆ. ಅದು ಎರಡನೇ ಸಲ. ಹೃದಯಘಾತ ಆದಾಗ ಹೇಳ್ತಾರ, ಇವರಿಗೆ ಬೆಂಕಿಯಾಗ ನಡೆಸಬ್ಯಾಡ್ರಿ. ಮುಂದ ಉಗಾದಿ ಆಗಿ ರಾಮನವಮಿಗೆ ಅಗ್ಗಿ ತುಳಿಯೋದಿರ್ತದ, ಚಿಂತಿ ಮಾಡ್ತಾರೆ ಸಿದ್ದರಾಮ ಶಿವಯೋಗಿಗಳು. ಬೆಂಕಿ ನೀರ ಇವರಿಗೆ ತೋರ್ಸಬ್ಯಾಡ್ರಿ. ಇವ್ರ ಹೃದಯಕ್ಕ ಮೂರನೇ ಸಲ ಅಟ್ಯಾಕ್ ಆಯ್ತಂದ್ರೆ ಇವ್ರು ಉಳಿಯಂಗಿಲ್ಲ, ದಯಮಾಡಿ ಹೂವಿನಂಗ ನೋಡ್ಕೊಳ್ರಿ ಅಂತ ಡಾಕ್ಟರ್ ಹೇಳ್ತಾನೆ. ಆದ್ರೆ ಅಪ್ಪವ್ರು ಅದಕ್ಕೆ ಏನು ಅಂಜಲಿಲ್ಲ. ಜಿಡಗಾದಾಗ ನನ್ನ ಭಕ್ತರು ಕಾಯ್ತಾರೋ, ಮುಗುಳ್ಕೊಡ್ದಾಗ ನನ್ನ ಭಕ್ತರು ಕಾಯ್ತಾರ, ರೈತರು ಮಳೆ ಬೆಳೆ ಇಲ್ಲಿಲ್ಲ ಅಂದ್ರೆ ಹೆಂಗ್ ಮಾಡ್ತಾರೋ, ನಾ ಅಲ್ಲಿಗೆ ಹೋಗ್ಬೇಕಾಗ್ತದ, ದವಾಖಾನೆಗೆ ನಾ ಇರಂಗಿಲ್ಲ. ಡಿಸ್ಚಾರ್ಜ್ ಮಾಡ್ಕೊಂಡು ಜಿಡಗಿಗೆ ಬರ್ತಾರ. ಹುಣ್ಣಿ ಇರ್ತದ, ಸೇಡಂ ಭಕ್ತರು ಬಂದಿರ್ತಾರ ಜೀಪ್ ತಗೊಂಡು. ಯಪ್ಪ ನಿಮ್ಗೆ ಆರಾಮಿಲ್ಲಂತ್ರಿ, ಆರಾಮ್ ತಗೊಳ್ರಿ, ಯಾಕೆ ಇಲ್ಲಿ ಬಂದು ಕೂಡ್ತೀರಿ, ನಂಗೆ ಜನ ಎಷ್ಟು ಬರ್ತದ, ಹಲಿಗಿ ಬಾಜಿ ಡೊಳ್ಳ ಎಷ್ಟು ನಾದ್ ಇರ್ತದ, ಎಷ್ಟು ಗದ್ದಲ ಇರ್ತದ, ಅಟ್ಟು ನನಗೆ ಸಂತೋಷದರು. ನಾನು ಒಬ್ಬನೇ ಇರ್ಲಿಕ್ಕೆ ಬಂದಿಲ್ಲ, ನಾ ಮಂದ್ಯಾಗ ಬೆಳಿಲಿಕ್ಕೆ ಬಂದೀನಿ. ಸಮಾಜದ ಮಗ ಇದ್ದೀನಿ ನಾ, ಬ್ರಹ್ಮಚಾರಿಯಾಗಿ ಸಂಸಾರ ಮಾಡ್ಲಿಕ್ಕೆ ಬಂದಿಲ್ಲ ನಾನು. ಜಗತ್ತಿಗಾಗಿ ನನಗೆ ಹುಟ್ಟಿ ಬಂದೀನಿ, ಜಗತ್ತಿನ ಸಲುವಾಗಿ ಬಂದೀನಿ ಅಂತ ಶ್ರೀರಾಮ್ ಭಕ್ತರಿಗೆ ಹೇಳ್ತಾರ. ಅವ್ರು ಏನ್ ಮಾಡ್ಯಾರ ಅಂದ್ರ ಸಣ್ಣ ಕೂಸಿಗೆ ಜೀಪ್ನ್ಯಾಗ ಮನಗಿಸಿ ಇವ್ರ ದರ್ಶನಕ್ಕೆ ಬಂದಾರ. ಅಪ್ಪವ್ರು ಏನ್ ಹೇಳ್ತಾರೆ, ದಾಸೋಹದಾಗ ಹೋಗಿ ಪ್ರಸಾದ ಮಾಡ್ರಿ. ಇವ್ರು ದಾಸೋಹಕ್ಕೆ ಹೋಗ್ಯಾರ, ಅಲ್ಲಿ ಕೂಸಿಗೆ ಮನಗಿಸಿ ಬಂದಾರ. ಜಿಡ್ಗಾಕ್ ಹೋಗ್ಬೇಕಾದ್ರ ಹಿಂಗ ಹೊಡ್ಡಿತ್ತು, ಈಗನು ಹೊಡ್ಡದ, ಹಿಂಗ ಏರದ ರೀ. ಆ ಏರಿಗೆ ಈ ಕಡೆ ಮುಖ ಮಾಡಿ ಜೀಪ್ ನಿಂದಿರ್ಸ್ಯಾರ. ಅದೇನಾಗಿ ಬಿಟ್ಟದ ಅಂತ ಕೇಳಿದ್ರ, ಇಳುವೆ ಯಾಕಡೆ ಇರ್ತದ ಆ ಕಡೆ ಜೀಪ್ ಹೋಗ್ತದ. ಅದು ಜೀಪ್ ತನ್ ತಾನೇ ಚಾಲು ಆಗ್ಯದ. ಒಳಗ ಮಗ ಎದ್ದು ಅಳಾಕತ್ತದ ಕೂಸು.
ಎಲ್ಲರೂ ದೂರ ನಿಂತು ನೋಡಕತ್ತಾರ. ಇವ್ರು ಪ್ರಸಾದ ಮಾಡಿ ಹೊಂಟಾರ, ಜೀಪ್ ನಡೆದದ. ಹಡದ ತಾಯಿ ಕೂಗುತ್ತಾಳೆ, ನನ್ನ ಮಗನಿಗೆ ಉಳಿಸ್ರಿ, ನನ್ನ ಮಗ ಸಾಯ್ತದ, ನನ್ನ ಮಗ ನನ್ನ ಮಗ ಅಂತ ತಾಯಿ ಕೂಗ್ತಾಳೆ. ಹಡದ ಕರಳ ನೋಡ್ರಿ. ಅವರ ಅಪ್ಪ ಅಂತಾನ ಕೂಸಿನ ಅಪ್ಪ, ಅವ ಜಿಡಗಿ ಮುತ್ತೆ ಖರೆ ಇದ್ದಂದ್ರ ನಮ್ಮ ಕೂಸಿಗೆ ಏನೂ ಆಗಂಗಿಲ್ಲ. ಹೋಗಿ ಗಾಡಿ ನಿಂದಿರ್ಸ್ಬೇಕಲ್ರಿ, ಹೊಡ್ಕೋತ ಹೋಗಿ. ಅವ ಹೋಗಂಗಿಲ್ಲ. ಏನ್ಯಾಕಾಗಲ್ಯಾಕ ಪರೀಕ್ಷೆ ಅದ ನೋಡೇ ಬಿಡಮ ಅಂತ ಹೇಳಿ ಗಾಡಿ ಸ್ಪೀಡ್ ನಡೆದದ. ಎಲ್ಲರೂ ನೋಡ್ಲಕತ್ತಾರ. ಸೇಡಂ ಭಕ್ತರ್ರಿ ಅವ್ರು. ಅವ್ರ ಹೆಸರುನು ಅದ ಇದ್ರೊಳಗ, ಅವ್ರ ಹೆಸರು ಅಡ್ಡ ಹೆಸರು ಎಲ್ಲ ಫೋನ್ ನಂಬರ್ಗೆ ಸಾತವ. ಹೋಗಿ ಹನುಮಂದರ್ ಗುಡಿಗೆ ಹೋಗಿ ಒಂದು ಕಂಬಕ್ಕೆ ಹೋಗಿ ಗಾಡಿ ಹಾಯ್ತದೆ. ಅದು ಗಾಡಿ ಸ್ಪೀಡ್ ಇತ್ತು ನೋಡ್ರಿ. ಸ್ಪೀಡ್ ಇದ್ದಾಗ ಎಲ್ಲ ಹಿಂಗ ಹಿಂಗಿದ್ದ ಗಾಡಿ ಹಿಂಗ ಹಿಂಗ ನುಜ್ಜಗಾಗಿ ಬಿಡ್ತದ. ಒಳಗ ಕೂಸದ ನಡಬರ್ಕಿನ ಸೀಟ್ ಮುದುಡಿಯಾಗಿ ಹಿಂದಿಂದ ಮುಂದೆ ಬಂದು ಗಿಜಳಾಗಿ ಪೂರಾ ಹಿಂಗೆಲ್ಲ ಗಾಡಿ ನೋಡಿದ್ರೆ ಎದಕ್ಕೂ ಬರ್ಲಾರ್ದಂಗ ಆಗಿರ್ತದ. ಅಟ್ಟು ಸ್ಪೀಡ್ ಬಂದಿರ್ತದ ಗಾಡಿ. ಒಳಗೆ ಕೂಸು ಗಪ್ಪಾಗ್ಯದ, ಅಳಲಾಗ್ಯದ ನೋಡ್ರಿ. ಕೂಸ ಅಳಲಾಗ್ಯದ ತಿಳ್ಕೊಂಡ್ರು, ಕೂಸ ಒಳಗೆ ಗಪ್ಪಾಗ್ಯದ, ಸತ್ತು ಹೋಗ್ಯದ ಕೂಸ ಅಂತ ಎಲ್ಲರೂ ತಿಳ್ಕೊಂಡಿದ್ರು. ಅಪ್ಪವ್ರಿಗೆ ಹೋಗಿ ಹೇಳಿದ್ರು, ಯಪ್ಪ ಕೆಳಗೇನೋ ಆಕ್ಸಿಡೆಂಟ್ ಆಗ್ಯದತ್ರಿ ಒಂದು ಕೂಸ. ಸುಮ್ ಸುಮ್ಮನೆ ಹೋಗಿ ಹೇಳೋರು, ಕೂಸ ಸತ್ತದತ್ರಿ, ಕೂಸಿನ ಮ್ಯಾಲಿಂದೆ ಹೋಗ್ಯದ ಜೀಪ ಅಂದ್ರ ಅಪ್ಪವ್ರು. ಇಲ್ರಪ್ಪ ಜೀಪ್ನ್ಯಾಗೆ ಕೂಸಿತ್ತಂತ್ರಿ, ಹಿಂಗೋಗಿ ಹನುಮಂತರ ಗುಡಿಗೆ ಹಾಯ್ದದ. ಅಲ್ಲೋ ನನ್ನ ಮಠದಲ್ಲಿಂದ ಯಾರ್ದರೆ ಮನಿಗೆ ಹಾಯ್ದಿಲ್ಲಲ್ಲದು. ಯಾಕೆ ಹೇಳಕತ್ತೀನಂದ್ರ ಅಪ್ಪವ್ರು ಧಾವಿಸಿ ಬರ್ತಾರೆ. ಯಪ್ಪ ನಿಮಗೆ ಆರಾಮಿಲ್ಲ, ಯಾಕೆ ಹೋಗ್ತೀರಿ, ಬ್ಯಾಡ್ರಿ, ನಡಿಯೋ ನಡಿ. ನನ್ನ ಮಠಕ್ಕೆ ಯಾರು ಅಳ್ಕೊಂತ ಬರ್ತಾರ ಅವ್ರಿಗೆ ನಕಸ್ಕೊಂತ ಕರ್ಸ್ ಕಳ್ಸಂತ ಹೇಳಿ ಎಲ್ಲಾ ಲಿಂಗನ ಆರ್ಡರ್ ಆಗ್ಯದ. ಎಲ್ಲ ಮುತ್ಯ ನನಗ ಲಿಂಗೈಕ್ಯ ಆಗುವಾಗ ಹೇಳ್ಯಾನ, ನನ್ನ ಭಕ್ತರ ಮನಸ್ಸನ್ನು ವಹಿಸಬೇಡ, ಯಾರು ದುಃಖದಿಂದ ಬಂದಿರ್ತಾರ ಅವ್ರಿಗೆ ನಕ್ಕೊಂತ ಹೋಗಂಗ ಮಾಡು ಅಂತ ಹೇಳಿ ಕಳ್ಸ್ಯಾನ. ನಾ ಕುಂತ್ರ ಹೆಂಗೋ ನಡಿ ಅಲ್ಲಿಗಂತೇಳಿ ಹೋದಾಗ ಎಲ್ಲರೂ ನಿಂತು ನೋಡಾಕತ್ತಾರ, ಹುಡುಕ್ಯಾಡಕತ್ತಾರ, ಕೂಸು ಸಿಗಲೇ ಆಗ್ಯದ. ಅದು ನುಜ್ಜಿಗಾಗ್ಯದ ಗಾಡಿ, ಎಲ್ಲಾ ಕಡೆಗೆ ಹುಡುಕ್ಯಾಡ್ತಾರ, ಕೂಸು ಸಿಗಲ್ಲಾಗ್ಯದ. ಅಪ್ಪ ಏನಂದ್ರು ಅಂತ ಕೇಳಿದ್ರ, ನೀವ್ ಯಾರು ಹುಡುಕ್ಯಾಡಿದ್ರೆ ಸಿಗಲ್ಲೋ, ಹಡದ ತಾಯಿ ಹಡದ ತಾಯಿ ಅಳಾಕತ್ತಾಳಲ್ಲ, ಆಕಿ ಕರ್ಕೊಂಡು ಬರ್ರಿ, ಆ ಹಡದ ತಾಯಿಗೆ ಸಿಗ್ತದ ಅದು ಕೂಸು, ಕರ್ಕೊಂಡು ಬರ್ರಿ ಅಂತಂದಾಗ, ಯಪ್ಪ ನೀನೇ ಉಳಿಸು ನನ್ನ ಕೂಸಿಗೆ ಅಂತ ಹೇಳಿದಾಗ ಅದು ಟೈರ್ನ ಬುಡಕ್ ಮನ್ಕೊಂಡದ, ನಿನ್ನ ಕೂಸಿಗೆ ತಗೋ ಅಂದ್ರು ಅಪ್ಪೋರು.
ಅದು ಹಿಂಗ ನುಜ್ಜಿಗಾದಾಗ ಕೆಳಗಿಂದ ಖುಲ್ಲ ಆಗ್ಯದ, ಮ್ಯಾಲಿಂದು ಪ್ಯಾಕ್ ಆಗ್ಯದ. ಕೆಳಗಿಂದ ಹೋಗಿ ಬಿದ್ದು ಟೈರಿನ ಮುಂದಿನ ಟೈರಿನ ತೆಳಗ ಬಿದ್ದು ಮೂರ್ಛೆ ಹೋಗ್ಯದ, ಪ್ರಜ್ಞೆ ತಪ್ಪಿ ಬಿದ್ದದ ಕೂಸ. ಅಪ್ಪಗ ಗೊತ್ತಾಗ್ಯದ, ಅಲ್ಲಿ ಹೋಗ್ರಿ ಅಲ್ಲಿ ಬಿದ್ದದ ನೋಡಂತ ಹೇಳಿ ಆ ತಾಯಿಗೆ ಹೇಳ್ದಾಗ ಯಾರು ಹೋಗ್ಲಿಲ್ಲ ಹೊಳ ಒಳಗ್ರಿ. ಹಡದ ತಾಯಿ ಏನೇಕಾಗಲಿಕ್ಕಂತ ಹಂಗೆ ಒಳಗೆ ಹೋದಡ್ರಿ. ನೋಡ್ರಿ, ದೇವಾನು ದೇವತೆಗಳು ತಾಯಿ ಮಕ್ಕಳಿದ್ದಂಗ, ಆದಿಶಕ್ತಿ ಜಗದಂಬ ತಾಯಿ ಇದ್ದಂಗ, ಮಮತಾ ಹೃದಯ ಇರ್ತದದು. ಆ ತಾಯಿ ಒಳಗ್ ಹೋಗಿ ಕೂಸಿ ನನ್ನ ಕಾಲು ಹಿಡಿದು ಜೋಗುತ್ತಾಳ. ಮೂರ್ಛ ಹೋಗಿದ ಕೂಸಿಗೆ ಅಪ್ಪೋರ್ ಬಲ್ಲಿ ತಂದಾಗ ಏನಾಗಂಗಿಲ್ಲ ನಿನ್ನ ಕೂಸ, ಹತ್ತು ನಿಮಿಷನ್ಯಾಗ ಮೊದಲು ಹ್ಯಾಂಗಿತ್ತು ಹಂಗಿರ್ತದ ನಿನ್ನ ಕೂಸ ಅಂತೇಳಿ ಎಲ್ಲ ಕೈ ಆಡಿಸ್ತಾರ. ನಡಿ ಹೋಗಮ್ಮಂತ ಮ್ಯಾಲ ಕಂದಾಗ ಮ್ಯಾಲ ಗುಡ್ಡ ಏರ್ಲಕತ್ತಾರ. ಅವಾಗ ಕೂಸು ಅಳ್ತದೆ. ಸೇಡಂ ಭಕ್ತರ ಖುಷಿ. ಒಂದಲ್ಲ ಎರಡಲ್ಲ ಎಸ್ ಪವಾಡ ಹೇಳ್ಬೇಕ್ರಿ ಅವರು.